ಸಾಮಾನ್ಯವಾಗಿ ನಮಗೆಲ್ರಿಗೂ ಯಾವುದೇ ವ್ಯಕ್ತಿ ಇರಲಿ, ವಸ್ತು ಇರಲಿ, ಅದು ಇದ್ದಾಗ ನಮಗೆ ಅದರ ಬೆಲೆ ಹೆಚ್ಚಾಗಿ ಗೊತ್ತಾಗಲ್ಲ. ಅದನ್ನು ನಾವು ಕಳೆದುಕೊಂಡ ಮೇಲೆ ಅಥವಾ ಅದು ನಮ್ಮಿಂದ ದೂರ ಆದಾಗ ನಮಗೆ ಅದರ ಮೌಲ್ಯ ಹೆಚ್ಚಾಗಿ ಗೊತ್ತಾಗುತ್ತೆ. ಇಂತಹ ಒಂದು ಭಾವವನ್ನು ಬಿಂಬಿಸುವಂತಹ ಒಂದು ಪದ್ಯ ಒಲವೆಂದರೆ ಡಿವಿಜಿಯವರು ಬರೆದಿದ್ದು ಅವರ ಕೇತಕಿವನ ಎನ್ನುವಂತಹ ಒಂದು ಕವನ ಸಂಕಲನದಿಂದ. ಇದರಲ್ಲಿ ಡಿವಿಜಿಯವರು ತಾನು ಚಿಕ್ಕವನಿದ್ದಾಗ ಅಥವಾ ಬೆಳೆದು ದೊಡ್ಡವನಾದ ಮೇಲೆ ಇರಬಹುದು, ಮುಂದಿನ ದಿನಗಳಲ್ಲಿ ಎಷ್ಟೋ ಜನರು ಪ್ರೀತಿ ಆದರಗಳನ್ನು ತೋರಿಸ್ತಾ ಇದ್ರೂ ಅದು ತನ್ನ ಅರಿವಿಗೆ ಬರಲೇ ಇಲ್ಲ. ಕೊನೆಗೆ ಇಳಿ ವಯಸ್ಸಿನಲ್ಲಿ ಎಲ್ಲವನ್ನ ಕಳೆದುಕೊಂಡ ಮೇಲೆ, ಎಲ್ಲವೂ ದೂರವಾದ ಮೇಲೆ ತನಗೆ ಅದರ ಮೌಲ್ಯ ಅರಿವಿಗೆ ಬಂತು ಅನ್ನೋದನ್ನು ತುಂಬ ಹೃದಯಂಗಮವಾಗಿ ಚಿತ್ರಿಸಿದ್ದಾರೆ. ಹೊನ್ನ ಕಡಗಗಳಿಂದ ರನ್ನ ದೊಡವೆಗಳಿಂದ ಬಣ್ಣ ದುಡುಗೆಗಳಿಂದ ಸೊಗಸುಗೊಳಿಸಿ ನೆಲದಳು ಓಡಾಡಿಸದೆ ಮಳೆ ಬಿಸಿಲ ತಾಕಿಸದೆ ಗಳಿಗೆಯನ್ನೆಡೆ ಬಿಡದೆ ಸೊಗದಿ ಪೊರೆದರ್ ಒಲವದೆನು ತಾನಂದು ನಾಂ ತಿಳಿಯದಾದೆ. ನಾನು ಚಿಕ್ಕವನಿದ್ದಾಗ ಹೊನ್ನ ಕಡಗಗಳಿಂದ, ರನ್ನದ ಒಡವೆಗಳಿಂದ, ಬಣ್ಣದ ಉಡುಗೆಗಳಿಂದ ನನ್ನನ್ನು ಅಲಂಕಾರ ಮಾಡಿದರು. ಒಂದು ಕ್ಷಣವೂ ನನ್ನನ್ನು ನೆಲದ ಮೇಲೆ ಬಿಡದೆ ಎತ್ತುಕೊಂಡ್ರು. ಮಳೆ ಬಿಸಿಲನ್ನು ಸಹ ತಾಕಿಸ್ಲಿಕ್ಕೆ ಕೊಡಲಿಲ್ಲ. ಅಷ್ಟು ಚೆನ್ನಾಗಿ ನನ್ನನ್ನು ನೋಡ್ಕೊಳ್ತಾ ಇದ್ರು. ಆದರೆ ನನಗೆ ಆವಾಗ ಒಲವು ಅಂದರೆ ಏನು ಅನ್ನುವಂತಹ ಅರ್ಥವೇ ಗೊತ್ತಿರಲಿಲ್ಲ ಅಂತ. ಪಲ ಬಗೆಯ ತಿನಿಸುಗಳ ತಲೆಯ ಮೇಲ್ಪೊತ್ತಿಟ್ಟು ನಿಲದೆಗಾವುದ ಮೂರ ಭರದಿ ನಡೆದು ಓದುವ ಮಗು ಮೆದ್ದು ಮೋದವಡಲೆಂದು ಮಿಗಿಲಾದರದಿ ತಂದಿತ್ತು ಹರಸಿ ಪೋದರ್ ಒಲವದೆನು ತಾನಂದು ನಾಂ ತಿಳಿಯದಾದೆ. ಮುಂದೆ ನಾನು ಬೆಳೆದು ದೊಡ್ಡವನಾದ ಮೇಲೆ ಓದಲಿಕ್ಕಾಗಿ ಪರ ಊರಿಗೆ ಹೋದಾಗ ಎಷ್ಟೋ ಬಗೆಯ ತಿಂಡಿ ತಿನಿಸುಗಳನ್ನು ಮಾಡಿ ತಲೆ ಮೇಲೆ ಹೊತ್ತುಕೊಂಡು ಎಷ್ಟೋ ದೂರ ನಡೆದು ಬಂದು ಓದುವಂತಹ ಮಗು ಚೆನ್ನಾಗಿ ತಿಂದು ಬೆಳೀಲಿ ಅಂತ ಹರಸಿ ಹಾರೈಸಿ ಏನೆಲ್ಲವನ್ನ ಕೊಟ್ಟು ಹೋದ್ರಲ್ವ, ಆವಾಗಲೂ ಸಹ ನನಗೆ ಅವರ ಪ್ರೀತಿ, ಅವರ ಒಲವು ಏನೆಂಬುದು ಅರ್ಥನೇ ಆಗಲಿಲ್ಲ. ಮುಂದೆ ಮದುವೆ ಆಗುತ್ತೆ. ದುಡಿದು ನಾವು ಮನೆಗೆ ಬರಲೊಡನೆ ನಸು ನಗುತ್ತ ಬಂದಿಡುತ್ತ ಕೈಯೊಳು ಕೈಯ ನೊಡಲ ತಡವಿ ಸವಿಯುಣಿಸ ನೀಡಿ ಮೃದುರವಧಿ ಮಾತುಗಳಾಡಿ ಎವೆ ಇಡದೆ ನೋಡಿ ತನ್ನೊಡಲ ಮರೆವಳ್ ಒಲವದೆನು ತಾನಂದು ನಾಂ ತಿಳಿಯದಾದೆ. ದುಡಿದು ದಣಿದು ನಾನು ಮನೆಗೆ ಬಂದಾಗ ನನ್ನ ಹೆಂಡತಿ ನಸುನಗುತ್ತಾ ನನ್ನನ್ನು ಮಾತನಾಡಿಸ್ತಾ ಇದ್ಲು, ಕೈಯಲ್ಲಿ ಕೈ ಇಡ್ತಾ ಇದ್ಲು, ಕಣ್ಣಲ್ಲಿ ಕಣ್ಣಿಟ್ಟು ಊಟವನ್ನು ಬಡಿಸ್ತಾ ಇದ್ಲು. ನನಗೆ ಊಟ ಬಡಿಸೋದ್ರಲ್ಲಿ ಅವಳು ತನ್ನ ಒಡಲ ಹಸಿವನ್ನೇ ಮರಿತಾ ಇದ್ಲು. ಆವಾಗಲೂ ಸಹ ನನಗೆ ಒಲವು ಅಂದರೆ ಏನಂತ ಅರ್ಥನೇ ಆಗಲಿಲ್ಲ. ಹಾಗೆ ಕಾಲ ಕಳೀತಾ ಹೋಗುತ್ತೆ. ಮುಳಿಯಲಾಂ ಮುಳಿಯದರ್, ಪಳಿಯಲಾಂ ಪಳಿಯದರ್, ನಲಿಯಲಾಂ ಮೈಯುಬ್ಬಿ ನಲಿಯುತ್ತಿರ್ದರ್, ಅಳಿದರಾ ಜನರೆಲ್ಲ ಕಳೆದುದಾ ಯುಗವೆಲ್ಲ ಕಳವಳದೊಳಿಂದು ಪಾಲ್ಗೊಳ್ಳುವರಿಲ್ಲ, ಒಲವು ತಾನೇನೆಂದು ತಿಳಿದೆ ನೀಗಳ್. ಹೀಗೆ ಕಾಲ ಕಳೀತಾ ಕಳೀತಾ ಹೋಗುತ್ತೆ. ಎಷ್ಟೋ ಜನ ಆತ್ಮೀಯರು ಜೀವನದಲ್ಲಿ ಬಂದವರು ನಾನು ಅವರ ಮೇಲೆ ಸಿಟ್ಟು ಮಾಡಿಕೊಂಡ್ರು ಅವರು ನನ್ನ ಮೇಲೆ ಸಿಟ್ಟು ಮಾಡಿಕೊಳ್ಳಿಲ್ಲ. ನಾನು ಅವರನ್ನು ಬೈದರೂ ಸಹ ಅವರು ನನಗೆ ತಿರುಗಿ ಬೈಲಿಲ್ಲ. ಆದರೆ ಅದೇ ಜನ ನಾನು ನಲಿಯುತ್ತಿರುವಾಗ, ನಾನು ಸಂತೋಷದಲ್ಲಿರುವಾಗ ಅದು ತಮ್ಮದೇ ಸಂತೋಷ ಅನ್ನೋ ಹಾಗೆ ಮೈಯುಬ್ಬಿ ನಲಿತಾ ಇದ್ರು. ಆದರೆ ಈಗ ಆ ಜನರೆಲ್ಲ ಅಳೆದು ಹೋಗಿದ್ದಾರೆ.
ಆ ಯುಗವೆಲ್ಲ ಕಳೆದು ಹೋಗಿದೆ. ಈಗ ಕಳವಳದಲ್ಲಿ ಪಾಲನ್ನು ಕೊಳ್ಳುವವರಿಲ್ಲ. ಒಲವು ತಾನೇನೆಂದು ತಿಳಿದೆ ನೀಗಳು. ಈಗ ನನಗೆ ಒಲವು ಅಂದರೆ ಏನು ಅನ್ನುವುದು ಅರಿವಿಗೆ ಬರ್ತಾ ಇದೆ. ನೋಡಿ ಹರುಷಿಪರಿಲ್ಲ, ನೀಡಲಾತುರರಿಲ್ಲ, ಪಾಡಿ ತಣಿಸುವರಿಲ್ಲ ಇಂದದಾರುಂ. ತೆರಳೆನಾ ಮನೆಯಿಂದ ಮರೆಯಿ ನೀಕ್ಷಿಪರಿಲ್ಲ, ಅರಿತೆನ್ನ ಸಂತೈಪ ಬಂಧುವಿಲ್ಲ, ಒಲವು ತಾನೇನೆಂದು ತಿಳಿದೆ ನೀಗಳ್. ಈಗ ಎಲ್ಲರನ್ನ ನಾನು ಕಳೆದುಕೊಂಡಿದ್ದೇನೆ. ಈಗ ನನ್ನನ್ನು ನೋಡಿ ಸಂತೋಷ ಪಡಲಿಕ್ಕೆ ಯಾರೂ ಇಲ್ಲ. ನನಗೆ ಏನನ್ನೋ ಕೊಡಬೇಕು ಅಂತ ಆತುರ ಪಡುವವರೂ ಇಲ್ಲ. ನನಗಾಗಿ ಹಾಡಿ ತಣಿಸುವವರೂ ಇಲ್ಲ. ನಾನು ಮನೆಯಿಂದ ಹೊರಡುವಾಗ ಮರೆಯಿಂದ ನನ್ನನ್ನು ನೋಡುವವರು ಸಹ ಯಾರೂ ಇಲ್ಲ. ನನ್ನನ್ನು ಅರಿತುಕೊಂಡು ನನ್ನನ್ನು ಸಂತೈಸುವ ಬಂಧುವೂ ಸಹ ನನಗಿಲ್ಲ. ಈಗ ನನಗೆ ಎಲ್ಲವನ್ನ ಕಳೆದುಕೊಂಡ ಮೇಲೆ, ಎಲ್ಲವೂ ದೂರವಾದ ಮೇಲೆ ಒಲವು ಅಂದರೆ ಏನು ಅನ್ನೋದು ಅರಿವಿಗೆ ಬರ್ತಾ ಇದೆ ಅಂತಾರೆ ಡಿವಿಜಿಯವರು.